ವಯೋ ನಿವೃತ್ತಿಯನ್ನು ಹೊಂದುತ್ತಾ ಇದ್ದೇನೆ. ಅದರ ಅಂಗವಾಗಿ ಅವರ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದ್ದಾರೆ. ಅವರು ಮೊದಲೇ ಪ್ರಾಸ್ತಾವಿಕವಾಗಿ ಹೇಳಿದಂಥ ಸಂದರ್ಭದಲ್ಲಿ ನಾನು ಬೇಡ, ನಮ್ಮ ಕರೆಯಲ್ಲ ಯಾಕೆ ಇದೆಲ್ಲ ಅಂತೇಳಿ ಕೂಡ ಹೇಳಿದ್ದು ಉಂಟು. ಆದರೂ ಅವರ ಅಭಿಮಾನದಿಂದ ಮಾಡಲೇಬೇಕು ಅಂತೇಳಿ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದ್ದಾರೆ. ಆ ಇಷ್ಟೊಂದು ದಿಗ್ಗಜರುಗಳು ನನ್ನ ಒಂದು ಕಾರ್ಯಕ್ರಮಕ್ಕೆ ಭಾಗಿಯಾಗ್ತೀರಂತ ನಿಜವಾಗ್ಲೂ ಅನ್ಕೊಂಡಿರ್ಲಿಲ್ಲ. ಆ ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ಅಭಿಮಾನಕ್ಕೆ ನಾನು ತುಂಬಾ ಚಿರಋಣಿಯಾಗಂತೂ ಇರ್ತೀನಿ, ಅದಂತೂ ಹೇಳಬಲ್ಲೆ. ಹಾಗಾಗಿ ನಾನು ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಆರೋಗ್ಯ ಸಹಾಯಕನಾಗಿ ಶಿವಮೊಗ್ಗ ಜಿಲ್ಲೆಯಲ್ಲಿ ಪ್ರಪ್ರಥಮವಾಗಿ ಒಂದು ಆರೋಗ್ಯ ಸಹಾಯಕ ಕರ್ತವ್ಯಕ್ಕೆ ಸೇರಿಕೊಂಡೆ. ಅಲ್ಲಿ ಎಂಟು ವರ್ಷಗಳ ಕಾಲ ಶಿಕಾರಿಪುರ ತಾಲೂಕಿನಲ್ಲಿ ಕರ್ತವ್ಯ ನಿರ್ವಹಿಸಿ, ನಂತರ ಎರಡು ಸಾವಿರದ ಐದನೇ ಇಸ್ವಿನಲ್ಲಿ ನಾನು ಮತ್ತೆ ಬಿಡದಿಗೆ ಬಂದೆ, ನಮ್ಮ ಜಿಲ್ಲೆಯ ರಾಮನಗರ ತಾಲೂಕಿಗೆ. ಅಲ್ಲಿ ಸುಮಾರು ಎಂಟು ವರ್ಷಗಳ ಕಾಲ ಸೇವೆಯನ್ನ ನಿರ್ವಹಿಸಿ ಪ್ರಮೋಷನ್ ಆಧಾರದ ನಂತರ ನಮ್ಮ ರಾಮನಗರದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಮಲೇರಿಯಾ ವಿಭಾಗದಲ್ಲಿ ಹಿರಿಯ ಆರೋಗ್ಯ ಸಹಾಯಕನಾಗಿ ಕೂಡ ಪದೋನ್ನತಿ ಹೊಂದಿ ಅಲ್ಲಿ ಸುಮಾರು ಹದಿಮೂರು ವರ್ಷಗಳ ಕಾಲ ಗಂಗಾಧರ್ ಸರ್ ನಾವು ಒಟ್ಟಿಗೆ ಕೂಡ ಅಲ್ಲಿ ಕೆಲಸ ಮಾಡ್ತಿದ್ವಿ. ಆನಂತರ ಮತ್ತೂ ಒಂದು ನನಗೆ ಅವಕಾಶ ಸಿಕ್ಕಿ ಮತ್ತೊಂದು ಪ್ರಮೋಷನ್ ಸಿಕ್ತು. ನಾನು ಉಪಕೇಂದ್ರ ಮಟ್ಟದಿಂದ ಕರ್ತವ್ಯ ನಿರ್ವಹಿಸ್ಕೊಂಡು ಬಂದಿದ್ದೆ. ಹಾಗಾಗಿ ರಾಜ್ಯ ಮಟ್ಟದಲ್ಲಿ ಒಂದ್ಸರಿ ಹೋಗ್ಬೇಕು ಅನ್ನೋ ಒಂದು ಆಸೆ ಇತ್ತು. ಹಾಗಾಗಿ ಕೊನೆಯದಾಗಿ ನನಗೆ ಒಂದು ಪ್ರಮೋಷನ್ ಸಿಕ್ತು. ಹಾಗಾಗಿ ಅಲ್ಲಿ ಅವಕಾಶ ಸಿಕ್ಕಿದಾಗ ನಾನು ಆರೋಗ್ಯ ಸೌಧದಲ್ಲಿ ಕೂಡ ಕೇವಲ ಒಂದು ವರ್ಷ ನಾಲ್ಕೈದು ತಿಂಗಳ ಕಾಲ ಅಲ್ಲಿ ಕರ್ತವ್ಯ ನಿರ್ವಹಿಸಿದೆ. ಆ ನಂತರದಲ್ಲಿ ಕೆಲವು ನಮ್ಮ ಪ್ರಿನ್ಸಿಪಲ್ ಸೆಕ್ರೆಟರಿ ಅವರು ಕೆಲವು ನಮ್ಮ ಇಲಾಖೆಯಲ್ಲಿರುವಂತಹ ಹುದ್ದೆಗಳನ್ನ ಕಡಿತ ಮಾಡುವ ನಿಟ್ಟಿನಲ್ಲಿ ನಮ್ಮ ಪೋಸ್ಟಿಂಗ್ಸ್ ಎಲ್ಲ ಅಬಾಲಿಷ್ ಆಯಿತು. ಮತ್ತು ಅಲ್ಲಿಂದ ನಾನು ನನ್ನ ತವರಾದ ರಾಮನಗರಕ್ಕೆ ಬಂದು ಇಲ್ಲಿ ನಿವೃತ್ತಿ ಹೊಂದುತ್ತಾ ಇದ್ದೇನೆ. ಅದು ತುಂಬಾ ಖುಷಿ ಕೊಡುವಂತ ವಿಚಾರವಾಗಿದೆ. ಹಾಗಾಗಿ ನನ್ನ ಜೀವನ ಸುಮಾರು ಇಪ್ಪತ್ತೆಂಟು ವರ್ಷ ಹತ್ತು ತಿಂಗಳ ಕಾಲ ನಾನು ಸೇವೆಯನ್ನ ನಿರ್ವಹಿಸಿದ್ದೇನೆ. ಸೇವೆಯಲ್ಲಿ ಯಾವುದೇ ತೊಡಕುಗಳು ಕಂಡು ಬಂದಿಲ್ಲ. ಆದರೂ ಸಣ್ಣ ಪುಟ್ಟ ಸಮಸ್ಯೆಗಳು ಅಧಿಕಾರಿಗಳಿಂದ ಆಗಿರುತ್ತೆ, ಆದ್ರಿಂದ ಯಾವುದೇ ತೊಂದರೆ ಆಗಿಲ್ಲ. ಹಾಗಾಗಿ ನಿವೃತ್ತಿಯನ್ನು ಹೊಂದುತ್ತಾ ಇದ್ದೀನಿ. ಅದರ ಅಂಗವಾಗಿ ನನಗೆ ಒಂದು ಗಾಯನ ಕ್ಷೇತ್ರದಲ್ಲೂ ಕೂಡ ಒಂದು ಈ ಒಂದು ಅಭಿನಂದನೆ ಸಲ್ಲಿಸಬೇಕು ಅಂತ ಹೇಳಿದ್ರು. ನಾನು ತಮ್ಮ ಎಲ್ಲರ ಸಮ್ಮುಖದಲ್ಲಿ ಈ ಮಟ್ಟಕ್ಕೆ ಬಂದಿದ್ದೀನಿ ಅಂತಂದ್ರೆ ನನಗೆ ಮುಖ್ಯ ಗುರಿಗಳು ಅಂತಂದ್ರೆ ಎಚ್ ವಿ ಹನುಮಂತು ಸರ್ ಅವರು. ಇದಕ್ಕೆ ನನ್ನ ಅಣ್ಣ ಸಾಥ್ ಕೊಟ್ಟರು. ನನಗೆ ಇವರು ಯಾರು ಪರಿಚಯನೇ ಇರಲಿಲ್ಲ. ನಾನು ಇಲ್ಲಿ ಬೆಳೆದಂತ ಕಾಲಘಟ್ಟದಲ್ಲಿ ನಾನು ಒಂದು ಕುಗ್ರಾಮ ಪಕ್ಕದಲ್ಲಿರುವಂತಹ ಕೆಂಗಲ್ ಚಂದ್ರಗಿರಿ ದೊಡ್ಡಿಯಲ್ಲಿ ಬೆಳೆದಂಥವ್ರು. ಹಾಗಾಗಿ ನನ್ನ ಅಣ್ಣ ರಾಮಯ್ಯನವರು ಹನುಮಂತಣ್ಣನವರಿಗೆ ಪರಿಚಯ ಮಾಡಿಸ್ಕೊಟ್ರು. ಆವತ್ತು ನಾನು ತುಂಬಾ ನೆನಪು ಮಾಡ್ಕೊಳ್ತೇನೆ. ಯಾಕಂದ್ರೆ ನನ್ನ ಅಣ್ಣ ನನ್ನ ಅವ್ರ ಜೊತೆ ಪರಿಚಯ ಮಾಡಿಸ್ಕೊಂಡಿಲ್ಲ ಅಂತಂದ್ರೆ ನಾನು ಈ ಮಟ್ಟಕ್ಕೆ ಬೆಳೀಲಿಕ್ಕೆ ಆಗ್ತಿರ್ಲಿಲ್ಲ. ಹಾಗಾಗಿ ಅಣ್ಣನ ಸಹಕಾರದಿಂದ ಹನುಮಂತಣ್ಣವರ ಗರಡಿಯಲ್ಲಿ ಬೆಳೆದು ಈ ಒಂದು ಹಂತಕ್ಕೆ ಬಂದಿದ್ದೇನೆ. ಜೊತೆಗೆ ಎಚ್ ವಿ ಮೂರ್ತಿಯವರು ಪರಿಚಯ ಆದರು, ಎಲ್ ಸಿ ರಾಜು ಅವರು ಪ್ರಥಮವಾಗಿ ಪರಿಚಯ ಆಗಿ, ನಂತರ ತಿಮ್ಮರಾಜು ಸರ್, ಇಷ್ಟು ನಮ್ದು ಒಂದು ಬಳಗ ಇತ್ತು. ಆ ನಿಟ್ಟಿನಲ್ಲಿ ಹಾಗೆ ಹಿಂದಿನ ಹೇಳಿದಂತ ಎಲ್ಲ ವಿಚಾರಗಳನ್ನು ಕೂಡ ಸಹಕಾರಿ ಕೊಟ್ಟಿದ್ದಾರೆ. ಹಾಗಾಗಿ ಹಂತ ಹಂತವಾಗಿ ಇನ್ನೂ ಹೆಚ್ಚಿನ ಒಂದು ನಾನು ಈ ಗಾಯನ ಕ್ಷೇತ್ರದಲ್ಲಿ ಹೆಸರು ಮಾಡಬೇಕಂತಂದ್ರೆ ನನಗೆ ಹನುಮಂತಣ್ಣ ಬಿಟ್ಟು ನೆಕ್ಸ್ಟ್ ನನಗೆ ರಾವಿ ನಾಗರಾಜು ಸರ್ ತುಂಬಾ ಸಹಕಾರವನ್ನು ಕೊಟ್ಟರು. ಅವರ ಎಲ್ಲ ಕಾರ್ಯಕ್ರಮಗಳನ್ನು ಕೂಡ ನನ್ನನ್ನು ತೊಡಗಿಸಿಕೊಂಡು ಈ ಮಟ್ಟಕ್ಕೆ ಬೆಳೀಲಿಕ್ಕೆ ಬಹಳ ಬಹಳ ಸಹಕಾರವನ್ನು ನೀಡಿದ್ದಾರೆ. ಆ ನಂತರದಲ್ಲಿ ಅಂಕನಹಳ್ಳಿ ಪಾರ್ಥ ಅವರನ್ನು ಕೂಡ ನಾನು ಮರೆಯುವಂಥದ್ದಲ್ಲ. ಅವರ ಒಂದು ಪ್ರಕಾಶನದಲ್ಲಿ, ಅವರ ಒಂದು ಅಂಕನಹಳ್ಳಿ ಸಾಂಸ್ಕೃತಿಕ ಇದರಿಂದಲೂ ಕೂಡ ನನಗೆ ಬಹಳಷ್ಟು ವೇದಿಕೆಗಳನ್ನ ಕಲ್ಪಿಸಿಕೊಟ್ಟು ನನ್ನ ಒಂದು ಈ ಒಂದು ಗಾಯನ ಕ್ಷೇತ್ರದಲ್ಲಿ ಮುಂದುವರಿಯಲಿಕ್ಕೆ ಸಹಕಾರ ಮಾಡಿದರೆ ಅಂಕನಹಳ್ಳಿ ಪಾರ್ಥವನ್ನು ಕೂಡ ನಾನು ಈ ಸಂದರ್ಭದಲ್ಲಿ ನೆನೆಸ್ಕೊಳ್ಳೋದಕ್ಕೆ ಇಷ್ಟಪಡ್ತೇನೆ. ಹಾಗಾಗಿ ನನಗೆ ಈ ಕನ್ನಡ ಸಾಹಿತ್ಯ ಪರಿಷತ್ತು ಬಹಳ ಹೆಚ್ಚಿನ ಒಂದು ಅವಕಾಶವನ್ನು ಕೊಟ್ಟರು. ನಾನು ಎರಡು ಸಾವಿರದ ಐದನೇ ಇಸ್ವಿಯಲ್ಲಿ ಬಿಡದಿಗೆ ಬಂದಾಗ ರಾವಿ ನಾಗರಾಜ್ ಸರ್ ಪ್ರಧಾನ ಕಾರ್ಯದರ್ಶಿಯಾಗಿದ್ದರು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನಲ್ಲಿ. ಡಾಕ್ಟರ್ ಚಿಕ್ಕಪುಟ್ಟೇಗೌಡರು ಸರ್ ಅಧ್ಯಕ್ಷರಾಗಿದ್ದರು. ಒಮ್ಮೆ ಬಿಡದಿನಲ್ಲಿ ಒಂದು ದತ್ತಿ ಉಪನ್ಯಾಸ ಕಾರ್ಯಕ್ರಮಕ್ಕೆ ರಾವಿ ನಾಗರಾಜ್ ಸರ್ ಚಿಕ್ಕಪುಟ್ಟೇಗೌಡರು ಸರ್ ನನ್ನನ್ನು ಆಹ್ವಾನ ಮಾಡೋದು. ಪ್ರಪ್ರಥಮವಾಗಿ ನಾನು ಶಿವಮೊಗ್ಗದಿಂದ ಬಂದ ನಂತರ ಕಾರ್ಯಕ್ರಮ ಮಾಡಿದ್ದು ಅದೇ ಫಸ್ಟಿಗೆ. ಅಲ್ಲಿಂದ ನಿರಂತರವಾಗಿ ನನ್ನನ್ನು ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತು ಮತ್ತು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ನಿರಂತರವಾಗಿ ಪುಟ್ಟೇಗೌಡರು ಸರ್ ಆದಿಯಿಂದ ಹಿಡಿದು ಅಲ್ಲಿಂದ ಯಾರ್ಯಾರು ಅಧ್ಯಕ್ಷರಾಗಿದ್ದರು, ಬಿ ಟಿ ನಾಗೇಶ್ ಸರ್ ಇರ್ಬೋದು, ಸಿಂಧೆ ನಾಗರಾಜ್ ಸರ್ ಇರ್ಬೋದು, ಹಂತ ಹಂತವಾಗಿ ಪ್ರತಿಯೊಬ್ಬರು ಕೂಡ ಅವರವರ ಅವಧಿನಲ್ಲಿ ನನಗೆ ಬಹಳಷ್ಟು ಅವಕಾಶಗಳನ್ನು ಕೊಟ್ಟು ಕಾರ್ಯಕ್ರಮದಲ್ಲಿ ಆಡಲಿಕ್ಕೆ ಪ್ರಯತ್ನ ಮಾಡಿದ್ರು. ಅದರ ತಾಲೂಕು ಮಟ್ಟದ ಅಧ್ಯಕ್ಷರಾದ ದಿನೇಶ್ ಬೆಳಗುಂಬ ಅವರು ಕೂಡ ನನಗೆ ಬಹಳಷ್ಟು ಕಾರ್ಯಕ್ರಮ ಕೊಟ್ಟು ಈ ಒಂದು ಹಂತಕ್ಕೆ ಬರಲಿಕ್ಕೆ ಸಹಕಾರ ನೀಡಿದ್ದಾರೆ. ಹಾಗಾಗಿ ಬಹಳಷ್ಟು ಜನರು ನನಗೆ ಅವಕಾಶಗಳನ್ನ ಕೊಟ್ಟಿದ್ದಾರೆ. ಅವನ್ನೆಲ್ಲ ಈ ಸಂದರ್ಭದಲ್ಲಿ ಸಮಯ ಇಲ್ಲದೆ ನಾನು ನೆನೆಸ್ಕೊಳ್ಳೋದಕ್ಕೆ ಬಹಳ ಕಷ್ಟ ಆಗ್ತದೆ. ಹಾಗಾಗಿ ಪ್ರತಿಯೊಂದು ಸಂಘ ಸಂಸ್ಥೆಗಳು, ರಾಮನಗರದಲ್ಲಿರುವಂತಹ ಎಲ್ಲಾ ಸಂಘ ಸಂಸ್ಥೆಗಳು ಕೂಡ ನನ್ನನ್ನ ಬಳಸ್ಕೊಂಡು ಹೆಚ್ಚಿನ ಒಂದು ಪ್ರೋತ್ಸಾಹ ನೀಡಿ ಈ ಒಂದು ಹಂತಕ್ಕೆ ನಮ್ಮನ್ನ ತಂದಿದ್ದಾರೆ. ನಿಜವಾಗ ಅವರಿಗೆಲ್ಲರಿಗೂ ಕೂಡ ನಾನು ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ನಾನು ಅರ್ಪಿಸಲೇಬೇಕಾಗ್ತದೆ. ಹಾಗಾಗಿ ಸ್ವಲ್ಪ ಅವರ ಹೆಸರುಗಳು ಬಹಳಷ್ಟು ಹೇಳ್ಬೇಕಾಗ್ತದೆ. ಹಾಗಾಗಿ ಎಲ್ಲ ಸಂಘ ಸಂಸ್ಥೆಗಳು ಒಟ್ಟಾರೆ ಈ ಹಂತಕ್ಕೆ ಬಂದಿದ್ದೀನಿ. ಇದು ತುಂಬಾ ನನಗೆ ಬಹಳ ಖುಷಿ ಕೊಡುವಂಥದ್ದು, ಜೊತೆಗೆ ಜವಾಬ್ದಾರಿಯನ್ನು ಹೆಚ್ಚಿಸಿರುವಂಥದ್ದು. ಹಾಗಾಗಿ ಆ ಇಂಥ ಬೈರಮಂಗಲ ರಾಮೇಗೌಡರು ಸರ್ ಒಂದು ಅಧ್ಯಕ್ಷತ ಸ್ಥಾನದಲ್ಲಿ ನಾವು ಅವರ ಸಮಾಧಾನದಲ್ಲಿ ಕುಳಿತುಕೊಂಡು ಸನ್ಮಾನ ಸ್ವೀಕರಿಸೋದು ಅಂತಂದ್ರೆ ತುಂಬಾ ನಮಗೂ ಮುಜುಗರ, ಭಯ ಆಗ್ತದೆ. ಯಾಕಂದ್ರೆ ನಾವು ಇನ್ನೂ ಅಂತ ಏನು ಇಲ್ಲ ಅಂತ ದೊಡ್ಡ ದಿಗ್ಗಜರು ಬೈರೇಗೌಡರಂತ ಸರ ಸಮ್ಮುಖದಲ್ಲೇ ನಾವು ಸನ್ಮಾನ ಸ್ವೀಕರಿಸ್ಕೊಳ್ಳೋದು ಅಂತಂದ್ರೆ ತುಂಬಾ ಭಯಭೀತವಾದಂತ ವಾತಾವರಣ ನಮಗೆ ಬಂತು. ಹಾಗಾಗಿ ಸರ್ಗಳ ಒಂದು ಆಶೀರ್ವಾದ, ಅವರ ಪ್ರೋತ್ಸಾಹ ನಮಗೆ ಸದಾ ಇರಲಿ. ನಾವು ಇನ್ನು ನಿವೃತ್ತಿ ಆದ ನಂತರ ಹೆಚ್ಚಿನ ಒಂದು ಸಾಹಿತ್ಯ ಕ್ಷೇತ್ರಕ್ಕೆ ತೊಡಗಿಸ್ಕೊಂಡು ಆ ನಿಟ್ಟಿನಲ್ಲಿ ಹೋಗ್ಲಿಕ್ಕೆ ನಾವೆಲ್ಲ ಪ್ರಯತ್ನ ಮಾಡ್ತೀವಿ. ಈ ಒಂದಕ್ಕೆಲ್ಲ ಪೂರ್ವಕವಾಗಿ ನಮ್ಮ ಕುಟುಂಬದವರು ಸಹಕಾರ ನೀಡಿದರೆ, ಜೊತೆಗೆ ನನ್ನ ಅಣ್ಣ ತಮ್ಮಂದಿರು, ನನ್ನ ಅತ್ತಿಗೆಯವರು ಇವರೆಲ್ಲರೂ ಕೂಡ ನನ್ನ ಈ ಒಂದು ಪ್ರೋತ್ಸಾಹಕ್ಕೆ ಮಾಡಿದ್ದಾರೆ. ಅವರೆಲ್ಲರೂ ಕೂಡ ನನ್ನ ಕುಟುಂಬದ ಎಲ್ಲ ಸದಸ್ಯರುಗಳು ಕೂಡ ಈ ಸಂದರ್ಭದಲ್ಲಿ ನೆನಪು ಮಾಡ್ಕೊಳ್ತೀನಿ. ಹಾಗಾಗಿ ಪತ್ರಕರ್ತರಂತೂ ನನಗೆ ತುಂಬಾ ಸಹಕಾರ ನೀಡಿದ್ರು. ನಾವು ಹಾಡಿದ ಕಾರ್ಯಕ್ರಮಗಳಲ್ಲೆಲ್ಲ ನಮ್ಮನ್ನ ಪತ್ರಿಕೆಯಲ್ಲಿ ಬರೋ ರೀತಿಯಲ್ಲಿ ನಮಗೆಲ್ಲ ಪ್ರೋತ್ಸಾಹ ನೀಡ್ತಾ ಇದ್ರು, ಪ್ರಚಾರನೂ ಕೂಡ ಮಾಡಿದ್ದಾರೆ. ಆ ನಿಟ್ಟಿನಲ್ಲಿ ಇಷ್ಟೆಲ್ಲ ಒಂದು ಆ, ಒಂದು ಹೆಸರಿಗೆ ಕಾರಣಕರ್ತರಾಗಿದ್ರೆ ನಿಜವಾದ ಪತ್ರಕರ್ತರಿಗೂ ಕೂಡ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಒಟ್ಟಾರೆ ಎಲ್ಲಾ ಸಂಘ ಸಂಸ್ಥೆಗಳು ನನ್ನನ್ನ ಈ ಒಂದು ಹಂತಕ್ಕೆ ತಂದಿದ್ದಾರೆ. ಅವರಿಗೆಲ್ಲರಿಗೂ ಹೃದಯಪೂರ್ವಕವಾದ ಹೃತ್ಪೂರ್ವಕ ಪ್ರಣಾಮಗಳನ್ನ ಈ ಸಂದರ್ಭದಲ್ಲಿ ಅರ್ಪಿಸಿ, ಮುಂದೆಯೂ ಸಹ ನನ್ನ ಮೇಲೆ ಇದೇ ರೀತಿ ಪ್ರೋತ್ಸಾಹ, ಪ್ರೀತಿ, ವಿಶ್ವಾಸವನ್ನ ಕರುಣಿಸಲಿ ಅಂತೇಳಿ ಕೇಳ್ಕೊಳ್ತಾ ಈ ಸಂದರ್ಭದಲ್ಲಿ ಒಂದೆರಡು, ನಾನು ಜಾಸ್ತಿ ಭಾಷಣ ಮಾಡ್ಲಿಕ್ಕೆ ಬರೋದಿಲ್ಲ, ಹಾಡುಗಳನ್ನ ಹಾಡುವಂತ ನಿಟ್ಟಿನಲ್ಲಿ ಆದ್ರೂ ಕೂಡ ನನಗೆ ಇವತ್ತು ಸ್ವಲ್ಪ ಆರೋಗ್ಯದ ದೃಷ್ಟಿಯಲ್ಲಿ ಗಂಟಲು ಕಟ್ಕೊಂಡಿರೋದ್ರಿಂದ ಇವತ್ತು ಯಾವ ಹಾಡುಗಳನ್ನ ಹಾಡ್ಲಿಕ್ಕೆ ನಾನು ಸಾಧ್ಯವಾಗಲಿಲ್ಲ. ನಿಟ್ಟಿನಲ್ಲಿ ಎಲ್ಲರೂ ಕೂಡ ಆ ತಾವು ಬಂದು ಪ್ರೋತ್ಸಾಹ ಮಾಡಿದ್ದಕ್ಕೆ, ಅಭಿನಂದಿಸೋದಕ್ಕೆ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸಿ.